ಆ
ಓಂ ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದೇ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ, ಸದ್ಗುರುಂ ತಂ ನಮಾಮಿ.
ಯಾವ ಪರಮದಯಾನಿಧಿಯಾಗಿರುವಂಥ ಪರಮ ಪಾವನ ಮೂರ್ತಿಯಾಗಿರುವಂಥ ಸದ್ಗುರುದೇವನ ದಿವ್ಯ ಚರಣಾರವಿಂದಗಳಲ್ಲಿ ಅನಂತ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಈ ಲೋಕೋದ್ಧಾರವನ್ನು ಮಾಡ್ತಾ ಬಂದಿರುವ ಸಮಸ್ತ ಗುರು ಪರಂಪರೆಗೆ, ಈ ಎಲ್ಲ ಸತ್ಸಂಪ್ರದಾಯದ ಮಹಾಜ್ಞಾನಿಗಳಿಗೆ ತ್ರಿಕರಣಪೂರ್ವಕವಾಗಿ ವಂದಿಸಿ, ಈ ಕಾರ್ಯಕ್ಕೆ ಕಾರಣೀಭೂತನೂ ಆಗಿರುವಂಥ ವೀರಭದ್ರ ಮಹಾಸ್ವಾಮಿಯ ಚರಣಾರವಿಂದಗಳಲ್ಲಿಯೂ ಹಾಗೆಯೇ ಪರ್ವತ ಮಲ್ಲೇಶ್ವರನ ಪಾದಾರವಿಂದಗಳಲ್ಲಿಯೂ ಅನಂತ ವಂದನೆಗಳನ್ನು ಸಲ್ಲಿಸಿ, ಕಾರ್ಯಕ್ರಮದ ಆರಂಭದಲ್ಲಿ ಮಹಾನುಭಾವರಾಗಿರುವಂಥ ನಿಮ್ಮೆಲ್ಲರಲ್ಲಿ ನಮ್ಮದೊಂದು ವಿನಂತಿ. ನಾವೇನು ಅಷ್ಟೊಂದು ರಾಗರಸವಾಗಿ ಲಯಬದ್ಧವಾಗಿ ಮಾತ್ರಾನುಸಾರವಾಗಿ ಪದ್ಯಗಳನ್ನು ಅನ್ನುವವರಲ್ಲ. ಅಂಥ ಒಂದು ಕ್ರಮಬದ್ಧವಾಗಿರುವಂಥ ಒಂದು ಶಾಸ್ತ್ರೀಯ ಸಂಗೀತ ಅಭ್ಯಾಸ ಮಾಡಿದವರು ನಾವು ಯಾರ್ಯಾರು ಅಲ್ಲ. ಇನ್ನೇನು ನಮಗೆ ಬಂದಂಥ ಒಂದು ಧಾಟಿಗಳಲ್ಲಿ, ನಮಗೆ ಬಂದಂಥ ಒಂದು ಶೈಲಿಯಲ್ಲಿ ಅನೇಕ ಮಹಾತ್ಮರ ಪದ್ಯಗಳನ್ನ, ವಚನಗಳನ್ನ, ತತ್ವಪದಗಳನ್ನ, ನುಡಿಮುತ್ತುಗಳನ್ನ ಆಯ್ದುಕೊಂಡು ಒಂದು ಸಂವಾದ ರೂಪದಿಂದ ಈ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೇವೆ. ಸಂವಾದ ಅಂತಂದ್ರೆ ಪರಸ್ಪರ ನಮ್ಮೊಳಗನೆ ಪ್ರಶ್ನೆ, ಉತ್ತರ ಮತ್ತು ಪದ್ಯಗಳು ಮತ್ತು ಹಲವಾರು ಪ್ರಶ್ನೆಗಳು ಮತ್ತು ಅದಕ್ಕೆ ಉತ್ತರ ಮತ್ತು ಪದ್ಯಗಳು, ಹಿಂಗೊಂದು ಚರ್ಚಾ ರೂಪದಿಂದ, ಪ್ರಶ್ನೋತ್ತರಗಳ ರೂಪದಿಂದ, ಸಂವಾದ ರೂಪದಿಂದ ಈ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೇವೆ. ಅದು ನಮ್ಮ ಅಲ್ಪಮತಿಗೆ ತಿಳಿದಷ್ಟು ಹೊಳೆದಷ್ಟು ಮಾತ್ರ, ಗುರುದೇವ ನುಡಿಸಿದಷ್ಟು ಮಾತ್ರ, ಹೆಚ್ಚಿಗಿಲ್ಲ. ಅದಕ್ಕಾಗಿ ತಾವೆಲ್ಲ ಮಹಾನುಭಾವರು ಈ ಗದಗ ಬೆಟಗೇರಿ ಅಂತಂದ್ರೆ ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಬಹಳಷ್ಟು ಕೀರ್ತಿಯನ್ನು ಪಡೆದಿರುವಂಥ ನಾಡು.
ಇಲ್ಲೇ ಸಂಗೀತ ಸಾಹಿತ್ಯ ಹುಲಸಾಗಿ ಬೆಳೆದಿರುವಂಥ ನಾಡು. ಅನೇಕ ಪೂಜ್ಯರು ಸಂಗೀತಕ್ಕಾಗಿ ಸಾಹಿತ್ಯಕ್ಕಾಗಿ ತಮ್ಮ ಬದುಕನ್ನ ಮೀಸಲಾಗಿಟ್ಟು ಬಹಳ ದೊಡ್ಡ ಸೇವೆಯನ್ನ ಮಾಡಿರುವಂಥ ಮಹಾನುಭಾವರ ನಾಡು ಇದು. ಈ ನಾಡಿನಲ್ಲಿ ನಮಗೊಂದು ಅವಕಾಶ ಸಿಕ್ಕೈತಿ ಅನ್ನೋದೇ ನಮ್ಮ ಬಹಳ ದೊಡ್ಡ ಸೌಭಾಗ್ಯ ಅಂತ ತಿಳ್ಕೊಂಡು ತಾವೆಲ್ಲ ಶಾಂತ ಚಿತ್ತದಿಂದ ಶ್ರವಣ ಮಾಡಬೇಕು, ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನ ತಂದುಕೊಡಬೇಕು. ಅಷ್ಟೇ ಅಲ್ಲ, ನೀವೆಲ್ಲ ಹೃದಯ ತುಂಬಿ ನಮಗೆ ಆಶೀರ್ವಾದ ಮಾಡಿ ಬೀಳ್ಕೊಡ್ಬೇಕು ಅಂತ ಹೇಳಿ ನಿಮ್ಮೆಲ್ಲರ ಶ್ರೀ ಚರಣಗಳಲ್ಲಿ ನಾವು ವಿನಂತಿ ಮಾಡ್ಕೋತಾ ಇದ್ದೇವೆ, ಪ್ರಾರ್ಥನೆ ಮಾಡ್ಕೋತಾ ಇದ್ದೇವೆ. ಆಯ್ತು ಪುಣ್ಯಾತ್ಮರೇ, ನಿಮ್ಮ ಚಪ್ಪಾಳೆಯೊಂದಿಗೆ ನಿಮ್ಮೆಲ್ಲರ ಆಶೀರ್ವಾದ ನಮಗೆ ಸಿಕ್ತು ಅಂತ ನಾವು ಭಾವಿಸಿಕೊಂಡು ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೇವೆ. ಕಾರ್ಯಕ್ರಮದ ಆರಂಭದಲ್ಲಿ ಒಂದು ಬಸವಣ್ಣವರನ್ನು ಕುರಿತು ಪ್ರಾರ್ಥನೆ.
ಜನಮನದಲ್ಲಿ ಸದ್ಗುಣ ಬಿತ್ತಲು, ಜನಮನದಲ್ಲಿ ಧರ್ಮವ ಬಿತ್ತಲು, ಇನ್ನೊಮ್ಮೆ ಅವತರಿಸಿ ಬಾ ಬಸವಣ್ಣ, ಇನ್ನೊಮ್ಮೆ ಅವತರಿಸಿ ಬಾ.
ಜನಮನದಲ್ಲಿ ಇನ್ನೊಮ್ಮೆ ಅವತರಿಸಿ ಬಾ ಬಸವಣ್ಣ, ಇನ್ನೊಮ್ಮೆ ಅವತರಿಸಿ ಬಾ.
ಮಾಯಾ ಕೂಪದಲ್ಲಿ ಜನ ಜಾರಿ ಬಿದ್ದಿದೆ, ಮಾಯಾ ಕೂಪದಲ್ಲಿ ಜನ ಜಾರಿ ಬಿದ್ದಿದೆ, ತಾಯಿಯ ಜಾಗದಲ್ಲಿ ನಾಯಿಯು ನಿಂತಿದೆ, ತಾಯಿಯ ಜಾಗದಲ್ಲಿ ನಾಯಿಯು ನಿಂತಿದೆ, ಶ್ರೀಮಂತಿಕೆಯು ಭಗವಂತನ ಮರೆಸಿದೆ. ಚಲನವ ನೀ ನಿಲ್ಲಿಸಲು, ಹೇಯ ಚಲನವ ನೀ ನಿಲ್ಲಿಸಲು, ಇನ್ನೊಮ್ಮೆ ಅವತರಿಸಿ ಬಾ ಬಸವಣ್ಣ, ಇನ್ನೊಮ್ಮೆ ಅವತರಿಸಿ ಬಾ.
ಜನಮನದಲ್ಲಿ ಸದ್ಗುಣ ಬಿತ್ತಲು, ಜನಮನದಲ್ಲಿ ಅವತರಿಸಿ ಬಾ.
ಪಾಪದ ಕೃತಿಯೇ ಆಗಿದೆ ಹೆಚ್ಚ, ಎಲ್ಲಿ ನೋಡಿದರೂ ಗಳಿಕೆಯ ಹುಚ್ಚ. ಪಾಪದ ಕೃತಿಯೇ ಆಗಿದೆ ಹೆಚ್ಚ, ಎಲ್ಲಿ ನೋಡಿದರೂ ಆಸ್ತಿಯ ಹುಚ್ಚ, ತುಂಬಿ ಹೋಗಿದೆ ಪಾಪದ ಕಿಚ್ಚ, ಪಾಪದ ಕಿಚ್ಚ.
ಕಿಚ್ಚಿನ ಮೇಲೆ ಮಳೆಯ ಸುರಿಸಲು, ಕಿಚ್ಚಿನ ಮೇಲೆ ಮಳೆಯ ಸುರಿಸಲು ಇನ್ನೊಮ್ಮೆ ಅವತರಿಸಿ ಬಾ ಬಸವಣ್ಣ, ಇನ್ನೊಮ್ಮೆ ಅವತರಿಸಿ ಬಾ.
ಜನಮನದಲ್ಲಿ ಸದ್ಗುಣ ಬಿತ್ತಲು, ಜನಮನದಲ್ಲಿ ಧರ್ಮವ ಬಿತ್ತಲು, ಇನ್ನೊಮ್ಮೆ ಅವತರಿಸಿ ಬಾ ಬಸವಣ್ಣ, ಇನ್ನೊಮ್ಮೆ ಅವತರಿಸಿ ಬಾ.
ಮಾತಿಗೂ ಕೃತಿಗೂ ಮೇಳನವಿಲ್ಲ, ಹೊಂದಿಕೆ ಇಲ್ಲ, ಜಾತಿ ಜಾತಿಯೊಳು ಹೊಂದಿಕೆ ಇಲ್ಲ, ಪಾತಕ ಜನರೇ ತುಂಬಿ ಹರಲ್ಲ,
ಪಾತಕ ಜನರೇ ತುಂಬಿಹರಲ್ಲ,
ಘಾತುಕ ಜನರೇ ತುಂಬಿ ಹರಲ್ಲ. ಮೇ ಅವತರಿಸಿ ಬಾ ಬಸವಣ್ಣ, ಇನ್ನೊಮ್ಮೆ ಅವತರಿಸಿ ಬಾ.
ಜನಮನದಲ್ಲಿ ಸದ್ಗುಣ ಬಿತ್ತ,
ಮನದಲ್ಲಿ ಸದ್ಗುಣ ಬಿತ್ತಲು, ಜನಮನದಲ್ಲಿ ಧರ್ಮವ ಬಿತ್ತಲು ಇನ್ನೊಮ್ಮೆ ಅವತರಿಸಿ ಬಾ ಬಸವಣ್ಣ.
ನಾವು ಕಾರ್ಯಕ್ರಮದ ಆರಂಭದಲ್ಲಿ ಒಂದು ಮಾತಿಗೆ ಬಹಳ ಒತ್ತು ಕೊಟ್ಟು ಆ ಬಳಿಕ ಒಂದು ಚಿಂತನದಲ್ಲಿ ತೊಡಗ್ತಾ ಇರ್ತೀವಿ. ಒಂದು ಬಹಳ ಮುಖ್ಯವಾಗಿರುವಂಥ ಮಾತು ಅಂತಂದ್ರೆ, ನಮ್ಮೆಲ್ಲರಿಗೂ ಪ್ರತಿಯೊಬ್ಬರಿಗೂ ಪರಮಾರ್ಥವನ್ನ ಸಾಧಿಸಿ ನಮ್ಮ ಬದುಕನ್ನ ಸಾರ್ಥಕ ಮಾಡಿಕೊಳ್ಳಬೇಕಾಗಿತ್ತು ಅಂತಂದ್ರೆ, ಒಂದು ಬಹಳ ಮುಖ್ಯವಾಗಿರುವಂಥ ಮಾತು ಅಂತಂದ್ರೆ, ಒಬ್ಬ ಶ್ರೇಷ್ಠ ತತ್ವಜ್ಞಾನಿಯಾಗಿರುವಂಥ, ಅಪರೋಕ್ಷ ಅನುಭವಿಯಾಗಿರುವಂಥ, ಜಾತಿ ಮತ ಪಂಥಗಳ ಮೇರೆಯನ್ನ ಮೀರಿ ವಿಶ್ವವನ್ನ ಪ್ರೀತಿಸುವಂಥ ಒಬ್ಬ ಸಮರ್ಥ ಸದ್ಗುರುವಿನ ಮಾರ್ಗದರ್ಶನದ ಅವಶ್ಯಕತೆ ಅತಿ ಅನ್ನೋದನ್ನ ನಾವು ಎಂದೆಂದೂ ಮರೆಯುವಂತಿಲ್ಲ. ನಮಗೆ ಧರ್ಮದ ಮರ್ಮ ಗೊತ್ತಾಗಬೇಕಾಗಿತ್ತು ಅಂತಂದ್ರೆ, ನಮಗೆ ದೇವರ ನಿಜವಾದ ಸ್ವರೂಪದ ಅರಿವು ನಮಗಾಗಬೇಕಾಗಿತ್ತು ಅಂತಂದ್ರೆ, ಹುಟ್ಟು ಸಾವುಗಳೆಂಬ ಭವದ ಬಂಧನದಿಂದ ನಾವು ಬಿಡುಗಡೆ ಹೊಂದಬೇಕಾಗಿತ್ತು ಅಂತಂದ್ರೆ, ಯಾವುದಕ್ಕೆ ನಮ್ಮ ಹಿರಿಯರು ಮೋಕ್ಷ ಅಂತ ಕರ್ಕೊಂಡು ಬಂದ್ರು, ಯಾವುದಕ್ಕೆ ನಮ್ಮ ಹಿರಿಯರು ಕೈವಲ್ಯ ಅಂತ ಕರ್ಕೊಂಡು ಬಂದ್ರು, ಯಾವುದಕ್ಕೆ ನಮ್ಮ ಹಿರಿಯರು ಲಿಂಗಾಂಗ ಸಾಮರಸ್ಯ ಅಂತ ಕರ್ಕೊಂಡು ಬಂದ್ರು, ಯಾವುದಕ್ಕೆ ನಮ್ಮ ಸೂಫಿ ಸಂತರು ನಜಾತ್ ಅಂತ ಕರ್ಕೊಂಡು ಬಂದ್ರು, ಅಂಥ ಒಂದು ಸ್ಥಿತಿ ನಮಗ ಪ್ರಾಪ್ತ ಆಗಬೇಕಾಗಿತ್ತು ಅಂತಂದ್ರೆ ನಮಗ ಒಬ್ಬ ತತ್ವಜ್ಞಾನಿಯಾದಂಥ ಗುರುವಿನ ಮಾರ್ಗದರ್ಶನದ ಅವಶ್ಯಕತೆ ಅದ. ಅದಕ್ಕೆ ನಾವೆಲ್ಲ ಗುರುಕೃಪಾ ಪಡ್ಕೋಬೇಕಾದದ್ದು, ಗುರುವಿನ ಅನುಗ್ರಹವನ್ನ ಪಡಿಬೇಕಾದದ್ದು, ಗುರುವಿನ ದೀಕ್ಷೆಯನ್ನ ಹೊಂದಬೇಕಾದದ್ದು, ಅಧ್ಯಾತ್ಮದ ಒಬ್ಬ ಸಾಧಕನಾಗಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ.
ಹೌದ್ರಿ?
ಹೌದೌದು.
ಅಲ್ಲ, ಒಂದು ಪ್ರಶ್ನೆ ರೀ.
ಹ್ಮ್ ಹ್ಮ್
ಹಾ, ಧರ್ಮದ ಮರ್ಮ ತಿಳಿಬೇಕಾದ್ರ, ಪರಮಾತ್ಮನ ಕಾಣಬೇಕಾದ್ರ ಗುರುವಿನ ಅವಶ್ಯಕತೆ ಐತಿ, ಗುರು ಬೇಕು ಅನ್ನೋ ಮಾತು ಹೇಳಿರಿ.
ಹೌದು ಹೌದು, ಹೇಳಿದ್ವಲ್ಲಪ್ಪ,
ಅಲ್ಲ, ಗುರು ಇಲ್ದಾನೆ ನಮಗ ಪರಮಾತ್ಮನ ಸಾಕ್ಷಾತ್ಕಾರ ಮಾಡ್ಕೊಳಕ್ ಬರ್ತೈತಲ್ರಿ?
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಹಾ, ಅದ್ಯಾಕೆ ಸಾಧ್ಯ ಇಲ್ಲ ಅಂತೀರಿ ನೀವು?
ಯಾಕ ಅಂತ ಕೇಳಿದ್ರೆ ಇಲ್ಲಿ ಹೇಳ್ತಾನೆ ಕೇಳ್ತಮ್ಮ, ನಮ್ಮ ಉಪನಿಷತ್ಕಾರರು, ಋಷಿ ಮುನಿಗಳು, ಶರಣರು, ಸಂತರು ಇದರ ಬಗ್ಗೆ ಬಹಳ ಹೇಳ್ಕೊಂಡು ಬಂದಾರ.
ಹಾ. ಹ್ಮ್. ಹಾ. ಹ್ಮ್.
ನಿನಗೆ ಒಂದೊಂದು ಮಾತು ಹೇಳ್ತೀನಿ ಕೇಳು.
ಹೇಳ್ರಿಪ್ಪ, ಏನ್ ಹೇಳ್ಯಾರ್ರಿ?
ನಮ್ಮ ಋಷಿಗಳು ಹೇಳ್ತಾರೆ, ದುರ್ಲಭೋ ವಿಷಯ ತ್ಯಾಗ
ಹಾ. ಹಾ.
ದುರ್ಲಭಂ ತತ್ವದರ್ಶನಂ
ಹ್ಮ್.
ದುರ್ಲಭೋ ಸಹಜಾವಸ್ಥಾ ಸದ್ಗುರುರ್ ಕರುಣಾಮ ವಿನಾ ಅಂತ.
ಹಾ. ಅಂದ್ರ ಒಟ್ಟಾರೆ ಏನೇನ್ ಹೇಳಿದಂಗ ಆತ್ರಿ ಟೋಟಲ್ನಾಗ? ಹಾಂ ಹಾಂ.
ಅಲ್ಲೋ ಮರಯ, ಹೂ ಅಂತ ಅಂದಿ, ಹಂಗಾರ ತಿಳಿದವ್ರ ಗತನ ಮಾಡಿದಿಲ್ಲ ನೀ.
ಅಲ್ಲ, ನಿಮಗೆ ಹೇಳಕ್ ಹುರುಪು ಬರಲ್ಲ ಅಂತ ಹಂಗಂದ್ರೆ.
ಹಾ ಹಾ, ಹೂ ಅಂದಾಗನ ಗಾಡಿ ಮುಂದೆ ಹೋಗ್ತತಿ.
ಗಾಡಿ ಹೋಗ್ತೈತೆ.
ದುರ್ಲಭೋ ವಿಷಯ ತ್ಯಾಗ ಅಂದ್ರೆ ಈ ಜೀವಾತ್ಮ ವಿಷಯದ ವ್ಯಾಮೋಹದ ಬಲಿ ಒಳಗ ಸಿಕ್ಕಾಕೊಂಡಾನ.
ಹಾ. ಹ್ಮ್.
ಈ ಬಲಿಯಿಂದ ಪಾರಾಗಬೇಕಾಗಿತ್ತು, ಇವು ಬಿಡಿಸ್ಕೋಬೇಕಾಗಿತ್ತು ಅಂತಂದ್ರೆ ಇವಂಗ ಗುರುನ ಬೇಕು ಅಂತ ಹೇಳ್ತಾರೆ. ಗುರು ಇಲ್ಲದನ್ನ ಸಾಧ್ಯ ಇಲ್ಲ.
ಹಾ.
ಇದನ್ನ ನೋಡಿ ಎನ್ನಿ, ಈ ಮನ್ಯಾಗ ಈ ಜೇಡರ ಹುಳ ಅಂತ ಒಂದು ಬಲಿ ಹಾಕಿರ್ತತಿ ಗುಂಡಕ, ನೋಡಿ ಎನ್ನಿ.
ಏನ್ರಿ? ಹ್ಮ್. ಮನ್ಯಾಗಲ್ಲನ್ರಿ?
ಹಾ ಹಾ,
ನಮ್ಮಲ್ಲಿ ಭಾಳ ಹಾಕ್ಯಾವ್ರಿ ಅವು.
ಅಂದ್ರೆ ನಿಮ್ ಮನಿ ಹಸನ ಮಾಡಂಗಿಲ್ಲೇನ?
ಏ ಮಾಡ್ತೀವಲ್ರಿ.
ಅಲ್ಲ, ಮತ್ ಬಾಳ ಹಾಕ್ಯಾವತ್ತಿಲ್ಲ ನೀ.
ಆ ತಪ್ಪದ ದೀಪಾವಳಿ ಬತ್ತಲ್ರಿ, ದೀಪಾವಳಿ ಬಂದಾಗ ಒಮ್ಮೆ ಮಾಡ್ತೀವಿ.
ಅದಕ್ಕೆ ಹಂಗಾರ ಬಾಳ ಹಾಕ್ಯಾವ.
ಹ್ಞೂ, ಭಾಳ ಅದಾವ್ರಿ.
8 ದಿವಸಕ್ಕೊಮ್ಮೆ 4 ದಿವಸಕ್ಕೊಮ್ಮೆ ಸ್ವಚ್ಛ ಮಾಡ್ಬೇಕಪ್ಪ ಮನಿ.
ನಮಗೆ ಪುರ್ಸತ್ ಇರಂಗಿಲ್ರಿ, ಏನು ಮಾಡಂದ್ರಿ?
ಹೌದು, ಯಾಂತ್ರಿಕ ಜೀವನ.
ಹ್ಞೂ ಹ್ಞೂ ರೀ.
ಆ ಬಲಿ ಒಳಗೆ ಅಕಸ್ಮಾತ್ ಒಂದು ನೊಣ ಬಂದು ಸಿಕ್ಕಾಕೋತು ಅಂತಂದ್ರೆ ಅದು ಬಿಡಿಸ್ಕೋಬೇಕಂತ ಪ್ರಯತ್ನ ಮಾಡ್ತಿರ್ತೈತಿ ನೊಣ.
ಹಾ. ಹಾ. ಹ್ಮ್ ಹ್ಮ್. ಹೌದ್ರಿ.
ಅದು ಎಷ್ಟು ಪ್ರಯತ್ನ ಮಾಡ್ತೈತಿಲ್ಲ ಅಷ್ಟು ಗಟ್ಟಿ ಹಂಗ ಬಲಿಯಾಗ ಸಿಕ್ಕ ಸಾಯ್ತೈತಿ ಅದು.
ಹೌದಲ್ರಿ.
ಅದು ಸಿಕ್ಕೊಂಡಾಗ ಯಾರು ಒಬ್ರು ನೋಡಿಕರೆ, ಅರೆ ರೀ ನೊಣ ಸಿಕ್ಕೊಂಡೈತೆ ಅಂತ ಹೇಳ್ಕರೆ ಯಾರಾದ್ರೂ ಒಬ್ರು ಅದನ್ನು ಬಿಡಿಸಿದ್ರನ ಅದು ನೊಣ ಪಾರಾಗಿ ಹಾರಿ ಹೋಗ್ತೈತೆ ಹೊರತು ಇಲ್ಲಾರ ತಾನ ಸ್ವಂತ ಬಿಡಿಸ್ಕೊಳಕ್ ಹೋಗಿ ಇನ್ನಟ್ಟು ಗಟ್ಟಿ ಹಂಗ ಸಿಕ್ಕ ಹೆಂಗ ಸಾಯ್ತೈತೋ ಹಂಗ ನಾನು ನಂದು ಇದು ನನ್ನಿಂದನ ಆಯಿತು, ಇಷ್ಟೆಲ್ಲ ಮಾಡಿದವ ನಾನು, ಹುಟ್ಟು ಬಂದ ಬಳಿಕ ನಾ ಇಟ್ಟು ಭೂಮಿ ಗಳಿಸೀನಿ, ಇಟ್ಟು ದುಡ್ಡು ಗಳಿಸೀನಿ ಅಂತ ಹೇಳ್ಕರೆ ಈ ನಾನು ನಂದು ಅನ್ನುವ ವ್ಯಾಮೋಹದ ಬಲಿ ಒಳಗೆ ಈ ಜೀವಾತ್ಮ ಏನು ಸಿಕ್ಕಾಕೊಂಡು ಬಿಡ್ತಲ್ಲ, ಇದರಿಂದ ಇವಂಗ ಬಿಡಿಸ್ಕೊಳಕ್ ಸಾಧ್ಯನೇ ಇಲ್ಲ, ಅಲ್ಲೇ ಸತ್ತು ಹೋಗ್ತಾನ.
ಹ್ಮ್. ಹಾ. ಹ್ಮ್. ಹ್ಮ್.
ಯಾವಾರ ಒಬ್ಬ ಗುರು ಕೃಪಾ ಮಾಡಿ ಬಂದ ಅಂತಂದ್ರ ಅದರಿಂದ ನಾವು ಪಾರಾಗಬೇಕು, ಇದು ಅಂದ್ರೆ ಇಲ್ಲ.
ಇದು ಒಂದು ಮಾತು ಹೇಳ್ಯಾರೇನ್ರಿ?
ಹಾ, ಅದಕ್ಕೆ ದುರ್ಲಭೋ ವಿಷಯ ತ್ಯಾಗ.
ಹಾ.
ಎರಡನೇ ಮಾತ ದುರ್ಲಭಂ ತತ್ವ ದರ್ಶನಂ.
ಯಾವ್ದ್ರಿ ಅಂದ್ರ?
ತತ್ವ ಅಂದ್ರ ಪರಮಾತ್ಮ, ತತ್ವ ಅಂದ್ರ ಆತ್ಮ.
ಹಾ. ಹ್ಮ್.
ಅವನ ದರ್ಶನ, ಅವನ ಸಾಕ್ಷಾತ್ಕಾರ ಆಗ್ಬೇಕಾಗಿತ್ತಂದ್ರ ಸ್ವಂತ ನಮಗ ಆಗಂಗಿಲ್ಲ, ಗುರು ಬೇಕು ಅಂತ ಅವ್ರು ಹೇಳ್ಕೊಂಡು ಬಂದಾರ.
ಹಾ ಹಾ ಹಾ.
ಮೋಕ್ಷದ ಸ್ವಸ್ವರೂಪ ಸ್ಥಿತಿಯೊಳಗೆ ನಾವು ಇರಬೇಕಾಗಿತ್ತು ಅಂತಂದ್ರೆ, ಮೋಕ್ಷದ ಸಾಮ್ರಾಜ್ಯದೊಳಗೆ ನಾವು ಇರಬೇಕಾಗಿತ್ತು ಅಂತಂದ್ರೆ ನಮಗೆ ಗುರು ಕೃಪಾನ ಬೇಕು. ಗುರುವಿನ ಕರುಣ ಇಲ್ಲದನ್ನ ಸಾಧ್ಯ ಇಲ್ಲ ಅನ್ನುವಾಗ ನೀ ಬಂದದಿ ನಮಗೆ ಯಾಕೆ ಬೇಕು ಗುರು ಅಂತ ಹೆಂಗ ಸಾಧ್ಯ ಮಾರಾಯ?
ಅಲ್ರಿ, ಈಗ ಪರಮಾತ್ಮನ ಸಾಕ್ಷಾತ್ಕಾರ ಮಾಡ್ಕೊಂಡ್ರೆ ನಮ್ಮ ಜನ್ಮ ಸಾರ್ಥಕ ಆಕತಿ ಇಲ್ಲೋ?
ಆಕತ್ಲ ಆಕತ್ಲ, ಹೌದು.
ಆಕತಿಲ್ರಿ. ಅಷ್ಟು ನಾವು ಮಾಡ್ಕೋತೀವಲ್ರಿ,
ಈ ಗುರು ಇಲ್ಲದ ಹೆಂಗ್ ಮಾಡ್ಕೋತಿ?
ಗುರು ಇಲ್ದಾನೆ ಮಾಡ್ಕೋತೀವ್ರಿ ನಾವು.
ಅದು ಹೆಂಗ?
ಈಗ ನೋಡ್ರಿ, ಇದು ಮಣ್ಣು ಬಿಟ್ಟು ಮಡಿಕೆ ಇಲ್ಲ ಏನ್ರಿ?
ಹ್ಮ್ ಹ್ಮ್ ಹ್ಮ್
ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತಣ್ಣು ಬಿಟ್ಟು ದೇವ್ರ ಇಲ್ಲ ಅಂತ ಶರಣರು ಹೇಳ್ಯಾರೋ ಇಲ್ಲೋ?
ಹೇಳಲ್ಲ, ಹೇಳರು.
ಹೌದಲ್ರಿ? ಅಂದ ಬಳಿಕ ಪರಮಾತ್ಮ ನಮ್ಮನ್ನು ಬಿಟ್ಟು ಬ್ಯಾರೆ ಇಲ್ಲ, ನಮ್ಮ ಒಳಗ ಅದಾನಪ್ಪ ಅಂತ ಹೇಳುವಾಗ ನಮ್ಮಲ್ಲಿರುವಂತ ಪರಮಾತ್ಮನನ್ನ ನಾವೇ ಕಾಣಲಾಕ ಬರ್ತೈತಲ್ರಿ.
ಹಾ ಹಾ
ಇಟ್ಟು ಒಂದು ಸಣ್ಣ ಕೆಲಸಕ್ಕಾಗಿ ಆ ಗುರುಗಳ ಕಡೆ ಯಾಕೆ ಹೋಗ್ಬೇಕು ನಾವು? ಹಾ, ಹೌದಲ್ ನೋಡ್ರಿ, ನೀವು ಬಲ್ಲವ್ರದಿರಿ. ಈಗ ಪರಮಾತ್ಮ ನಮ್ಮನ್ನು ಬಿಟ್ಟು ಎಲ್ಲರೂ ದೂರ ಇದ್ದಪ್ಪ ಅಂದ್ರ, ಯಾವ್ದಾರ ದೇಶದೊಳಗೆ ಯಾವ್ದಾರ ಕ್ಷೇತ್ರದೊಳಗೆ ಇದ್ದಪ್ಪ ಅಂದ್ರ ಅವ ಎಲ್ಲಿ ಅದಾನು ಹೆಂಗ ಅದಾನು ಅವನದೊಡ್ಡ ಪತ್ತ ಕೊಡಪ್ಪ ಅಂತ ನಾವು ಗುರುಗಳ ಕಡೆ ಹೋಗ್ಬೋದಾಗಿತ್ತು.
ಹಾ ಹಾ
ಹಂಗ ದೇವ್ರು ದೂರ ಇಲ್ಲ,
ಹೋಗಬೇಕಾಗಿತ್ತು. ಏ ದೂರಿಲ್ಲ ಅಲ್ಲ, ನಮ್ಮ ದೇಹವೆಂಬ ದೇವಾಲಯದೊಳಗೆ ಅಪರೋಕ್ಷವಾಗಿ ಅದ ನಾವು.
ಅದ ಶರಣರು ಹೇಳಿದ್ದು ಮಾತ್ರಿ.
ಹಾ
ಪರಮಾತ್ಮ ನಮ್ಮ ಒಳಗ ಅದಾನಪ್ಪ ಅನ್ನುವಾಗ ನಮಗ ಕಾಣ್ಲಾಕ್ ಬರ್ತೈತಿ, ಗುರುಗಳ ಕಡೆ ಯಾಕೆ ಹೋಗಬೇಕು ಅಂತ ಒಂದು ಪ್ರಶ್ನೆ ನಮ್ದು.
ಹ್ಮ್
ಇಲ್ಲಪ್ಪ, ದೊಡ್ಡವ್ರು ಹೇಳ್ಯಾರು ನಾವು ಗುರುಗಳ ಕಡೆ ಹೋದಾಗನ ಪರಮಾತ್ಮನ ಜ್ಞಾನ ಆಕೈತಿ ಅಂತ ನೀವು ಅಂದ್ರೆ ನೀವು ಹೇಳೋ ಮಾತು ಹೆಂಗಾಕೈತಿ ಗೊತ್ತೈತೇನ್ರಿ?
ಹ್ಮ್ ಹ್ಮ್ ಹೆಂಗ?
ನಮ್ಮ ಮನೆ ಒಳಗೆ ಇರುವಂತ ಒಂದು ವಸ್ತು ನಮಗ ಹುಡುಕ್ಯಾಡಿ ತಗೊಳಕ್ ಬರ್ತಿರುವಾಗ ಅದು ಬಿಟ್ಟು ಓಣ್ಯಾಗ ನಿಂತು ಮಂದಿನ ಕರ್ದಂಗ ಆಕೈತಿ ನೋಡ್ರಿ ನೀವು.
ಹ್ಮ್ ನಮ್ಮ ಮನ್ಯಾಗಿನ ಕೊಡ ಚರಿಗೆ ಸಿಗವಾಲ್ತು, ಹುಡುಕ್ಯಾಡ್ಕೊರ ಬರ್ರಿ.
ಹಿಂಗ ಮಂದಿನ ಕರೆದ್ರೆ ಅಸಹ್ಯ ಆಗುದಿಲ್ರಿ ಇದು? ಅಲ್ಲ ನಮಗ
ಏನು ದೃಷ್ಟಾಂತ ಮಾರಾಯ ನಿಂದ.
ಅಲ್ಲ, ನಿಮಗ ಗೊತ್ತಾಗ್ಲಿ ಅಂತ ಹೇಳಿನ್ರಿ ನಾನು.
ಏನು ತಿಳಿಯೋ ಮಾರಾಯ ನಿಂದು?
ಯಾಕ್ರಿ ಸ್ವಾಮಿಗಳ?
ಅಲ್ಲ ಅಲ್ಲ, ಮಾತು ಬಹಳ ಚಂದ ಐತ ನಿಂದು.
ಮತ್ ನಾಯರ್ ಎಲ್ಲಿ ಸುಮಾರು ಅದನ್ ಬಿಡ್ರಿ.
ಆಯ್ತು, ನಮ್ಮ ಮನ್ಯಾಗಿನ ಸಾಮಾನ ನಮಗ ಹುಡುಕ್ಯಾಡಿ ತಗೊಳಾಕ ಬರುವಾಗ ಮಂದಿನ ಯಾಕೆ ಕರಿಬೇಕು ಅಂತ ದೃಷ್ಟಾಂತ ಕೊಟ್ಟಿನಿ.
ಹಾ ಹಾ ಹೌದ್ರಿ.
ಅಲ್ಲ, ಮನ್ಯಾಗಿನ ಸಾಮಾನ ಕಣ್ಣಿಗೂ ಕಾಣಿಸ್ತಿರ್ತೈತಿ, ಕೈಗೂ ಸಿಗ್ತಿರ್ತೈತಿ, ಸ್ಥೂಲವಾಗಿ ಇರ್ತೈತಿ. ನೀ ಪ್ರಯತ್ನ ಮಾಡಿ ಕೊಡ ಚರಿಗೆ ಹುಡುಕ್ಯಾಡಿ ತಗೋಬಹುದು,
ಹೌದ್ರಿ, ತಗೋತೀವಲ್ರಿ, ಯಾರನ್ನ ಕರೆಯಂಗಿಲ್ಲ ನಾವು.
ಕರೆಯಂಗಿಲ್ಲ. ಹಂಗ ದೇಹವೆಂಬ ದೇವಾಲಯದಲ್ಲಿ ಇರುವಂತ ಪರಮಾತ್ಮ ಕಣ್ಣಿಗೂ ಕಾಣಂಗಿಲ್ಲ, ಕೈಗೂ ಸಿಗಂಗಿಲ್ಲ.
ಹಾ
ಮಾತು ಮನಂಗಳಿಂದ ಅತ್ತತ್ತ ಮೀರಿದ ಆ ಪರವಸ್ತುವಿನನ್ನ ನಾನ ಸ್ವಂತ ಹುಡುಕ್ಯಾಡಿ ತಗೋತನು, ನನಗೇನು ಗುರು ಬೇಕಾಗಿಲ್ಲ ಅಂತೀಯಲ್ಲ, ಅದು ಸಾಧ್ಯನೇ ಇಲ್ಲ.
ಹಾ
ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಅಂತ ಅಲ್ಲಮ ಪ್ರಭುಗಳು ಹೇಳ್ಕೊಂಡು ಬಂದ.
ಅಲ್ರಿ, ಈಗ ಇವು ಸಾಮಾನು ಹೆಂಗೆ ಸಿಗ್ತಾವ ಹಂಗ ಕೈಗೆ ಸಿಗಂಗಿಲ್ರಿ ದೇವ್ರ.
ಸಿಗುದಿಲ್ಲ ಮರ, ಕಣ್ಣಿಗೂ ಕಾಣಂಗಿಲ್ಲ, ಕೈಗೂ ಸಿಗಂಗಿಲ್ಲ.
ಹಾ
ಅದಕ್ಕೆ ಮಾತು ಮನಗಳಿಂದ ಅತ್ತತ್ತ ಮೀರಿದ ವಸ್ತು ಅಂತ ನಮ್ಮ ಶರಣರು ಹಾಡಿದ್ರು, ನಿಜಗುಂಡ್ರು ಹಾಡಿದ್ರು.
ಹಾ
ಅಂತ ವಸ್ತುವಿನನ್ನ ನೀ ಹೆಂಗ ಪಡ್ಕೊಳಕ್ ಬರ್ತೈತಿ?
ಈಗ ನೋಡ್ರಿ ಅಪ್ಪ, ಗುರುಗಳು ನಮಗೆ ಯಾವುದೋ ಮಾತು ಹೇಳಿದ್ರು, ಆ ಗ್ರಂಥವನ್ನು ಕೈಯಾಗ ಹಿಡ್ಕೊಂಡು ಅದ್ರಾಗ ಓದಿ ಓದಿ ಅಭ್ಯಾಸ ಮಾಡಿ ನಮಗೆ ಹೇಳ್ತಾರೆ.
ನಿನಗೆ ಪಟಾಸಲಿ ಖರೆ ಅನಿಸಲ್ಲ ಅಂತ ಓದಿ ಹೇಳ್ತಿರ್ತಾರ ಅವ್ರು.
ಅದು ಆಧಾರ ಇಟ್ಕೊಂಡು ಕೇಳಿ ನಮಗೆ ಹೇಳ್ತಿರ್ತಾರೆ.
ಹೌದು,
ಈಗ ಅವ್ರು ಹೇಳುವಂಥ ಗ್ರಂಥ ಪ್ಯಾಟ್ಯಾಗ ಸಾಕಷ್ಟು ಸಿಗ್ತಾವ ನಮಗ. ಅವು ಆ ಗ್ರಂಥಗಳನ್ನು ಮನೆಗೆ ತಂದು ದಿನಾಲು ಒಂದ್ ಎರಡು ಜನ ಓದಿ ಉದ್ಧಾರ ಆಗ್ಲಾಕ ಬರ್ತೈತಲ್ರಿ.
ಸಿಗ್ತಾವು.
ನಾವು ಕಲ್ತಾವ್ರದೀವು, ಅದ್ರಾಗೆಲ್ಲ ಬರ್ದಿರ್ತಾರೆ.
ಬರ್ತೈತಿ ಬರ್ತೈತಿ.
ಯಾಕ್ರಿ ಕೇಳ್ರಿ ಇಲ್ಲಿ ಸ್ವಾಮಿಗಳು ಕೇಳ್ರಿ.
ಹಾ, ಬರ್ತೈತಿ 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 ಹೇಳ್ರಿ. ಓದ್ ಉದ್ಧಾರ ಆಗಕ್ ಬರ್ತೈತ್ರಿ.
ಅದ ಹೆಂಗದು?
ನೋಡ್ರಿ, ರಾತ್ರಿ ಮನ್ಕೊಳ್ಳುವಾಗ ಒಂದು ಅರ್ಧ ತಾಸು ನಾವು ಓದಿದ್ವು ಅಂದ್ರೆ ಉದ್ಧಾರ ಆಗಿಬಿಡ್ತೀವಿ.
ಹಾ
ಹಾ, ಅಷ್ಟ ಐತ್ರಿ ಅದು.
ರಾತ್ರಿ ಮಕ್ಕಳುವಾಗ ಯಾವಾಗ?
ಊಟ ಮಾಡಿ ಮನ್ಕೊಳ್ಳುವಾಗ್ರಿ
ಹಾ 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 ಊಟ ಮಾಡಿ ಮಲಗುವಾಗ ಒಂದ್ ಅರ್ಧ ತಾಸು ಓದಿದ್ರೆ
ಉದ್ಧಾರ ಆಗಿಬಿಡ್ತೀವಿ. ಏ ಸುಳ್ಳು, ಅವ್ರಲ್ಲಿ ಹೋಗು ಇಲ್ಲಿ ಹೋಗು ಅಂತ ನಮಗೆ ಗದ್ದಲ ಹಾಕ್ಬೇಡ್ರಿ ನೀವು.
ಹಿಮ ಹೇಳ್ಬೇಕು ನೋಡ್ರಿ ನಿಮಗ.
ಗೊತ್ತು ಮಾಡ್ತಾರೆ ಬಿಡ್ರಿ ನಮ್ಮದು.
ಅದೇ ಊಟ ಮಾಡಿ ಮಲಗುವಾಗ ಒಂದ್ ಅರ್ಧ ತಾಸು ಓದಿದ್ರೆ ಉದ್ಧಾರ ಆಕಿರಿ.
ಹಾ, ಉದ್ಧಾರ ಆಗಿಬಿಡ್ತೇವೆ.
ಉದ್ಧಾರ ಆಗಂಗಿಲ್ಲ, ನೀವು ಉದ್ದಾಕಿರಿ.
ಅದ
ಊಟ ಮಾಡಿ ಮಲಗುವಾಗ ಮನುಷ್ಯ ಉದ್ದಾಕಾನ.
ಉದ್ದಾಗೆ ಓದಾಕತ್ತೀವ್ರಿ.
ಉದ್ದಾಗಿ ಓದುವಾಗ ನಿದ್ದೆ ಹತ್ತತಿ, ಗ್ರಂಥ ತಳಗ ಬೀಳ್ತತಿ, ಮಕ್ಕಳು ಓದ್ತಾರತ.
ಊಟ ಮಾಡಿ ಮಲಗುವಾಗ ಅಂತ ಹೇಳ್ಬಾರ್ದಾಗಿತ್ತು ನೀವು ಅದು.
ಭಕ್ತರು ಭಾಳ ನನಗ ಪುರ್ಸೊತ್ತಾಗಂಗಿಲ್ಲ ಚಂಚನಕ.
ಏನೇ ಆಗ್ಲಿ ಒಂದು ಮಾತು ನೆನಪಿಟ್ಟುಕೋರಿ, ನಾವು ಓದಿ ಉದ್ಧಾರ ಅಕ್ಕನು ಅನ್ನೋದೇನ್ ತಲೆಯಾಗಿ ಇಟ್ಕೊಂಡರಲ್ಲ, ಅದನ್ನು ಮೊದಲು ತಲೆಯನ್ನು ತೆಗೆದು ಬಿಡ್ರಿ.
ಸ್ವಾಮಿಗಳಪ್ಪ. ಹಾ, ಯಾಕ್ರಿ ಹಿಂಗ್ಯಾಕ
ನೀವು ಬಹಳ ಓದ್ಕೊಂಡವ್ರು ಇದ್ರು ಇರಬಹುದು.
ಇರಬಹುದು ಅಲ್ರಿ, ಪಕ್ಕ ಓದ್ಕೊಂಡವ್ರ ಅದೀವಿ ನಾವು.
ಏನ್ ನಾ ಓದ್ಕೊಂಡವ್ ಇಲ್ಲ ಅನ್ನಂಗಿಲ್ಲ, ನೀ ಪಂಡಿತ ಇದ್ರು ಇರಬಹುದು.
ಆದ್ರೆ ಮತ್ತೆ ಅಜ್ಮಸ್ ಯಾಕೆ ಮಾತಾಡ್ತೀರಿ?
ಮತ್ತ ಬಹುದು ಓದ್ತಿರ್ಲ ಅದಿರ ಅನ್ರಿ ನೀವು.
ಪಕ್ಕ ಪಂಡಿತರ ಅದೀವ್ರಿ ನಾವು.
ಅಲ್ಲ, ನೀವು MA PhD ಮಾಡ್ಕೊಂಡವ್ರು ಇದ್ರು ಇರಬಹುದು.
ಕಾಕಾ ಸರ್ಟಿಫಿಕೇಟ್ ತೋರ್ಸವನ.
ತಗೊಂಡು ಅಡ್ಡಾಡ್ತೀರ ನೀವು?
ಮತ್ತೆ ನಿಮ್ಮಂತವ್ರಿಗೆ ತೋರ್ಸಾಕ್ರಿ, ನಂಬಬೇಕಲ್ಲ ನೀವು.
ಇರ್ಲಿ, ಅಲ್ಲೇ ಇರ್ಲಿ.
ಹಾ.
ಆದ್ರೂ ಒಂದು ಮಾತು ಹೇಳ್ತಾನೆ ಕೇಳು.
ಏನ್ರಿ?
ನೀ ಬೇಕಾದಷ್ಟು ಓದಿಕೊಂಡಂತ ಪಂಡಿತ್ ಇದ್ರೂ ಕೂಡ ಆ ಪರಮಾತ್ಮನ ಅರಿವು ಮಾಡ್ಕೋಬೇಕಾಗಿತ್ತು, ಸಾಕ್ಷಾತ್ಕಾರ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಗುರುವಿನ ಕೃಪಾನ ಪಡಿಬೇಕು.
ಹಾ. ಹ್ಮ್.
ಓದಿ ಉದ್ಧಾರ ಆಕ್ಕನು ಅಂತೀಯಲ್ಲ, ನಿನಗೆ ಓದಾಕ ಬರ್ತಿರಬಹುದು, ಖರೆ ವೇದಗಳಲ್ಲಿ ಉಪನಿಷತ್ತುಗಳಲ್ಲಿ ಒಂದು ಶಬ್ದಕ್ಕ ಹಲವಾರು ಅರ್ಥಗಳು ಆಗ್ತಿರ್ತಾವ.
ಹಾ. ಹ್ಮ್. ಹಾ.
ಯಾವಾಗ ಯಾವ ಶಬ್ದಕ್ಕೆ ಏನು ಅರ್ಥ ಮಾಡ್ಬೇಕನ್ನೋ ಪರಿಜ್ಞಾನ ಅದು ಗುರುವಿಗೆ ಗೊತ್ತಿರ್ತೈತೆ ಹೊರತು ನಮಗ್ ಗೊತ್ತಿರಂಗಿಲ್ಲ. ಬರೀ ಶಬ್ದ ತೂಕ ಮಾಡಿ ಓದಿದ್ರ ಜ್ಞಾನ ಆಕತ್ತಂದೇನಿ? ಒಂದು ಶಬ್ದಕ್ಕೆ ಮುಂದೆ ಕೂತ ಕೇಳುವವರ ಅಧಿಕಾರಕ್ಕೆ ಅನುಸಾರವಾಗಿ ಬೇರೆ ಬೇರೆ ಅರ್ಥಗಳು ಆಗ್ತಿರ್ತಾವ.
ಅದೇ.
ಅದನ್ನು ಗುರು ಹೇಳಿಕೊಡ್ಬೇಕು. ಬೇಡ, ನಿನಗೊಂದು ಉದಾಹರಣೆ ಹೇಳ್ತೀನಿ ಕೇಳಿಲ್ಲ.
ಹಾ.
ನಮ್ಮ ಊರಾಗ ಒಬ್ಬರು ಬಹಳ ದೊಡ್ಡ ಮಹಾತ್ಮರಿದ್ರು, ಸಾಧು ನಿರಂಜನಾವಧೂತರು ಅಂತ ಹೇಳಿದ್ದಾರೆ.
ಹ್ಮ್. ಓಹೋ. ಹ್ಮ್. ಹಾ.
ಏನಪ್ಪಾ, ಅವರು ಗ್ರಾಮೀಣ ಪ್ರದೇಶದ ಹಳ್ಳಿಯಾಗಿನ ಜನರಿಗೆ ವೇದಾಂತವನ್ನು ಹೇಳ್ಬೇಕಂತ ಹೇಳಿ ಅವರದೇ ಆದ ಭಾಷೆ ಒಳಗೆ ಸರಳ ಮಾತಿನೊಳಗೆ ಹೇಳ್ತಿದ್ರು ಅವರು.
ಹೌದ್ರಿ? ಹ್ಮ್. ಹ್ಮ್.
ಅವರು ಒಂದು ಪ್ರಸಂಗ ಬರೆದಿಟ್ಟಾರ.
ಏನ್ರಿ?
ಒಂದ್ ಊರಿಗೆ ಹೋದಾಗ ಏನಾಗಿತ್ತಂದ್ರೆ, ಅವ್ರ ಕಣ್ಣಿನ ನೋಡಿದ್ದದು.
ಹ್ಮ್. ಹಾ.
ಒಂದ್ ಊರಾಗ ಅವ್ರು ಹೋದಾಗ ಒಂದು ಕತ್ತಿ ನೀರಾಗ ಬಿದ್ದು ಸುಟ್ಕೊಂಡು ಸೈತು ಅಂತ ಬರೆದಿಟ್ಟಾರ. ಇದು ನಿನಗೇನ್ ಅನಿಸ್ತತಿ?
ಅಲ್ರಿ, ಎಷ್ಟು ಸುಳ್ಳು ಬರೀತಾರ್ರಿ ಬರೀ ಅವ್ರು. ಏನಿದೆ ಮಾತು ವಿಚಿತ್ರ ಇದೆ.
ಅಲ್ಲ, ಅವರು ಬರ್ದಿದ್ದ ಸುಳ್ಳತ್ ನೀ ಯಾಕತಿ, ನಿನಗೆ ತಿಳಿಲಿಲ್ಲ ಅಂತ ನಾವು ಹೇಳ್ತೀವಿ.
ಏ, ನನಗೆ ತಿಳಿಲಿಲ್ಲ ಅಂತ ಯಾಕನ್ನಕ್ ಹೋಗಿಲ್ಲ ಇಂಥ ಸಣ್ಣ ಮಾತು. ಅಲ್ರಿ, ಕತ್ತಿ ನೀರಾಗ ಬಿದ್ದು ಸುಟ್ಕೊಂಡು ಸತ್ರ ಅಂದ್ರಿ ನೀವು, ಅದ ಹೆಂಗದು?
ಹೌದು, ಅದ್ಯಾಕ
ಅವ್ರ ಏನು ಬರಿಬೇಕಾಗಿತ್ತು ಗೊತ್ತೇನ್ರಿ?
ಏನ?
ಕತ್ತಿ ನೀರಾಗ ಬಿದ್ದ ನೀರು ಕುಡಿದು ಕುಡಿದು ಕರೆ ಹೊಟ್ಟೆ ಉಬ್ಬಿ ಸತ್ಯು ಅಂತ ಬರಿಬೇಕಾಗಿತ್ತು ಅವ್ರು.
ಅಲ್ಲ, ನೀರು ಕುಡಿದು ಹೊಟ್ಟೆ ಉಬ್ಬಿ ಸತ್ತಿತ್ತಂದ್ರ ಹಂಗ ಬರಿತಿದ್ರೋ ಇಲ್ಲೋ ಆ ಮಾತು ಬೇರೆ.
ಹಾ.
ವಿಚಿತ್ರ ಅಂದ್ರ ನೀರಾಗರ ಬಿದ್ದತಿ, ಸುಟ್ಕೊಂಡು ಸತ್ತತಿ.
ಅದ ಹೆಂಗ್ರಿ ಅದು ನೀರಾಗ ಬಿದ್ದು ಸುಟ್ಕೊಂಡು ಸಾಯ್ತತಿ?
ಸತ್ತಿರ್ಬೇಕು ಸತ್ತಿರ್ಬೇಕು, ನಿನಗ ತಿಳಿವಲ್ಲ ಮಾರ.
ಹಾ, ಹೇಳ್ರಿ ಸ್ವಾಮಿಗಳ,
ಏನ್ರಿ?
ನೀರ್ ಕುಡಿದು ಕುಡಿದು ಹೊಟ್ಟೆ ಉಬ್ಬಿ ಸತ್ತೈತೆ, ಅದೇನ್ ದೊಡ್ಡ ಮಾತನ್ನ ಹೇಳುದು?
ಇಟ್ಟು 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 ಸಾಲಿ ಕಲ್ತಾವ.
ಹಾ.
ನೀರಾಗ ಬಿದ್ದು ಸುಟ್ಕೊಂಡು ಸತ್ತೈತೆ ಅಂದ್ರೆ ವಿಚಾರ ಮಾಡ್ಬೇಕಾಗತ್ತೆ.
ಹೇಳ್ರಿ ಅಪ್ಪಗಳ, ಹೇಳ್ರಿ ಅಪ್ಪಗಳ.
ಅದ ಹೆಂಗ್ರಿ ಅದು?
ಕತ್ತಿ ನೀರಾಗ ಬಿದ್ದು ಸುಟ್ಕೊಂಡು ಸತ್ತೈತೆ ಅಂತ ಅವ್ರು ಹೇಳಿರಿಲ್ಲ?
ಹಾ.
ಹಾ,
ಹೌದು, ಅವ್ರದ್ದು ಖರೆ ಐತ್ರಿ ನೀವು.
ಹೌದು.
ಅದ ಹೆಂಗದು?
ನೀರ ಕಾಶ್ಯಾರ ಅವನ್ನ
ಹಾ.
ಗೊತ್ತಾಗವಲ್ರಿ ಅವಾಗ.
ನೀರ.
ನೀರ್ ಕಾಶ್ಯಾರ, ಕತ್ತಿ ಅದ್ರೊಳಗೆ ಬಿದ್ದೈತ್ರಿ, ಸುಟ್ಕೊಂಡು ಸತ್ತೈತಿ.
ಹಾ.
ಅಂದ್ರ ಕಾದ ನೀರಾಗ ಬಿಸಿ ನೀರಾಗ ಬಿದ್ದತಿ.
ಹೌದು, ಮತ್ತ ನೀರಾಗ ಬಿದ್ದು ಸುಟ್ಕೊಂಡು ಸತ್ತೈತೆ ಅಂದ್ರೆ ನೀರ್ ಕಾಶ್ಯಾರ ಅವನ್ನ.